ಆತ್ಮೀಯರೇ, ಸಿಂಧನೂರು ತಾಲೂಕಿಗೆ ಒಳಪಡುವಂಥ ರೈತನಗರ್ ಕ್ಯಾಂಪ್ ಎಂಬ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಆ ಶಾಲೆ ಸಂಪೂರ್ಣವಾಗಿ ಶಿಥಿಲಾವಸ್ಥೆ ಆಗಿದೆ. ಸಂಪೂರ್ಣವಾಗಿ ಅಂತಂದರೆ ಚೆತ್ತು ಉದುರ್ತಾ ಇದೆ, ಅಲ್ಲಿ ರಾಡುಗಳು ಕಾಣ್ತಾ ಇದ್ದಾವೆ. ಆ ಒಂದು ಶಾಲೆ ಶಿಥಿಲಾವಸ್ಥೆ ಆದ್ದರಿಂದ ಅಲ್ಲಿ ಓದುವಂತಹ, ಅಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳು ಆತಂಕದಲ್ಲಿ ಇವತ್ತು ಶಾಲೆಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಸುದ್ದಿ ಈಗಾಗಲೇ ತಾಲೂಕು ಮಟ್ಟದಲ್ಲಿ ಕೂಡ ಈಗಾಗಲೇ ಸುದ್ದಿ ಆದರೂ ಕೂಡ ಸಂಬಂಧಪಟ್ಟಂತಹ ನಮ್ಮ ಸ್ಥಳೀಯ ಶಾಸಕರು, ಜನಪ್ರತಿನಿಧಿಗಳು, ಸಂಬಂಧಪಟ್ಟಂಥ ಶಿಕ್ಷಣ ಇಲಾಖೆಯವರು ಯಾವುದೇ ಥರ ಇದಕ್ಕೆ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಅಲ್ಲಿನ ವಿದ್ಯಾರ್ಥಿಗಳು ಇವತ್ತು ಜೀವ ಭಯದಲ್ಲಿ ಜೀವವನ್ನು ಕೈಯಲ್ಲಿ ಹಿಡ್ಕೊಂಡು ಶಾಲೆಗೆ ಹೋಗುವಂಥ ಇವತ್ತು ಕೆಲಸ ಆಗ್ತಿದೆ. ಹಾಗಾಗಿ ಅಲ್ಲಿನ ಪಾಲಕರು, ಆ ಊರಿನ ಪಾಲಕರು ಕೂಡ ಮಕ್ಕಳನ್ನು ಶಾಲೆ ಕಳಿಸೋದಕ್ಕೆ ಇವತ್ತು ಆತಂಕಕ್ಕೆ ಒಳಗಾಗಿದ್ದಾರೆ. ಹಂಗಾಗಿ ಕೂಡ ಅಲ್ಲಿನ ದಾಖಲಾತಿಗಳು ಕೂಡ ಇವತ್ತು ಕಡಿಮೆ ಆಗ್ತಿದೆ. ಹಾಗಾಗಿ ನಾವು ಇವತ್ತು ಸಂಬಂಧಪಟ್ಟಂತಹ ಸಿಂಧನೂರು ತಾಲೂಕಿನ ಶಾಸಕರಿಗೆ, ಜನಪ್ರತಿನಿಧಿಗಳಿಗೆ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು.
ಸರ್, ಈ ಶಾಲೆ ಬಗ್ಗೆ ನಾವು ವಿವರಗಳು ಕೊಟ್ಟು ಕಾಸಿ 8-9 ತಿಂಗಳಾಯ್ತು. ನಮ್ಮ ಶಾಸಕರು ಮತ್ತು ವಿಧಾನಸಭೆ ಸದಸ್ಯರು ಹಾಗೂ ನಮ್ಮ ಜಿಲ್ಲಾ MP ಮತ್ತು ಶರಣ ಪ್ರಕಾಶ್ ಪಾಟೀಲ್ಗೆ 4 ಮಂದಿಗೆಲ್ಲ ಇನ್ಫಾರ್ಮೇಷನ್ ಕೊಟ್ಟೀನಿ. ಇಲ್ಲಿದ್ದಂಥ BOಗಳು ಮಾತ್ರ ಒಂದೇ ದಿನ ಬಂದಾರ, ಇವತ್ತಿನವರೆಗೂ ಬಂದು ಒಳ್ಳೆ ನೋಡ್ತಾ ಇಲ್ಲ. ಈ ಶಾಲೆ ಬಗ್ಗೆ ಯಾರಿಗೆ ಅಸಲ ಕಾಳಜಿನೇ ಇಲ್ಲ. ಈ ನಮ್ಮ ಕ್ಯಾಂಪ್ನಲ್ಲಿರೋದು 7 ಮಂದಿ ಕಾಂಗ್ರೆಸ್ ಮೆಂಬರ್ಗಳು ಅದಾರ, ಬಟ್ ಅಧ್ಯಕ್ಷರು ಅವರೇ ಅದಾರ. ಯಾರು ಇಲ್ಲಿ ತನಕ ಇಷ್ಟು ಪ್ರೆಸ್ಮೆಂಟ್ ಮಾಡಿದ್ರು ಒಬ್ಬರು ಬಂದು ಇಲ್ಲಿ ನೋಡ್ತಿಲ್ಲ. ಹಂಪನಗೌಡ್ರಂಕರು ಮೊದಲೇ ಬಂದು ನೋಡ್ತಿಲ್ಲ. ಅವರಿಗೆ ನಾನೆಲ್ಲ ಫೋನ್ ಮುಖಾಂತರ ವಾಟ್ಸಪ್ ಹಾಕಿನಿ, ಎಲ್ಲ ಮಾಡೀನಿ. ಈ ಎಲ್ಲ ವರ್ಷ ಸರ್ ಹಿಂಗೆ ಐತ್ರಿ ಅಂದ್ರೆ ರಿಪೇರಿ ಮಾಡ್ಸಂಬಿಡು ಅಂತ ಒಳ್ಳೆ ಕೆಲಸ ಮಾಡಕತ್ತಿಲ್ಲ. ಇಂಥ ಸಾಲಿ ಮುಚ್ಚಾಕ ಇಂಥ ಬಾಧ್ಯತೆ ಇಲ್ಲದ ಶಾಸಕರು ನಮಗೆ ಬೇಕಾಗಿಲ್ಲ. ಅವರು ಏನಿದ್ರು ಈ ಸಾಲಿ ಬಗ್ಗೆ, ಗೌರ್ಮೆಂಟ್ ಸಾಲಿ ಬಗ್ಗೆ ಅವ್ರು ಮಧು ಬಂಗಾರಪ್ಪ ಅವ್ರು ಹೇಳ್ತಾರೆ, ಸರ್ ಗೌರ್ಮೆಂಟ್ ಸಾಲಿ ಮುಚ್ಚೋಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಗೌರ್ಮೆಂಟ್ ಸಾಲಿ ಮುಚ್ಚೋಕ್ಕೆ ಕಾರಣ ಇದೆ ರೈತನಗರ್ ಕ್ಯಾಂಪ್ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇದೇ ಫಸ್ಟ್ ಅವ್ರಿಗೆ ಸೂಚನೆ ಕಾರಣ ಅಂತ ನಮ್ಗೆ ಅನಿಸ್ತೈತೆ. ಇದರಿಂದಾಗಿ ಎಲ್ಲ ಹುಡುಗರು ಫಸ್ಟಿಗೆ ಹುಡುಗರು 100 ಹುಡುಗರಿದ್ದು ಈ ಸಾಲಿ ಹಿಂಗಿರೋದ್ರಿಂದ ಹುಡುಗರು ದಿನ ಒಂದು ಹುಡುಗರು ಬಿಟ್ಕಂತ ಬಿಟ್ಕಂತ ಬರಕತ್ತಾರ. ನಮ್ಮ ಮಕ್ಕಳು ಕೂಡ ಇದೇ ಶಾಲೆಯಲ್ಲಿ ಓದ್ತಾರೆ, ನಮಗೆ ಕಳ್ಸೋಕೆ ಕೂಡ ಭಯ ಬಂದೈತಿ. ಈ ಶಾಲೆ ಬಗ್ಗೆ ಇದು ಬರೀ ಸಿಂಧನೂರಿಂದ 4 ಕಿಲೋಮೀಟರ್ ಐತೆ. ಮತ್ತೆ ಏನಾರ ಅಂದ್ರೆ ಏನಂತಾರೆ, ನಾವು ಅಲ್ಲಿ ಮಾಡ್ತೀವಿ ಇಲ್ಲಿ ಪೂಜೆ ಮಾಡ್ತೀವಿ ಅಂತ. ಇಲ್ಲಿದ್ದಂಥ MLC MLAಗಳು ಬಂದು 4 ಕಿಲೋಮೀಟರ್ ನೋಡೋಕ್ಕಿಲ್ಲ. ಮುಂದೆ ಇವ್ರೇನು ಕೆಲಸ ಮಾಡ್ತಾರೆ? ಇವ್ರು ಕೆಲಸ ಮಾಡಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಯಾಗಿರಲ್ಲ ಅವರು. ಶಾಲೆ ಬಗ್ಗೆ ನಾವೇ ನಮ್ಮ ಮನೆಗೆ ಹತ್ತು ನಮ್ಮ ಮನೆಗೆ ಕೊಡ್ರಪ್ಪ, ನಮ್ಮ ಮನೆಗೆ ದುಡ್ಡು ಕೊಡ್ರಿ, ನಮ್ಮ ಮನೆಗೆ ಅದು ಮಾಡಿರಿ ಅಂತ ಯಾರಿಗೆ ಕೇಳಕತ್ತಿಲ್ಲ. ಮಕ್ಕಳಿಗೋಸ್ಕರ, ಮಕ್ಕಳ ಇದು ಭವಿಷ್ಯತ್ತಕ್ಕೋಸ್ಕರ ಕೊಡ್ರಿ ಅಂತ ಕೇಳಕತ್ತೀವಿ. ಇಷ್ಟು ಕೇರ್ಲೆಸ್ ಆಗಿ ಮಾಡೋವಂಥ ರಾಜಕಾರಣಿಗಳು ನಮ್ಗೆ ಯಾಕೆ ಬೇಕು ರೀ? ಅಟ್ಲೀಸ್ಟ್ 8 ತಿಂಗಳಾಯ್ತು ಅವ್ರಿಗೆ. ಯಾಕೆ 8 ತಿಂಗಳಿಂದ ಒಂದೇ ದಿನ ಇಲ್ಲಿಗೆ ಬಂದು ಕಸಿ ನೋಡಿ ಹೋಗ್ಯಾರ ಅವರು. ಶರಣ ಪ್ರಕಾಶ್ ಪಾಟೀಲ್ ಕೂಡ ಹೇಳಿ ಯಾವ್ದಾವುದೋ ಮೀಟಿಂಗ್ ಮೇಲೆ ಬರ್ತಾರ, ಬಂದು ಇಲ್ಲಿ ತನ ಬಂದು ನೋಡ್ಕೊಂಡು ಹೋಗಿ ಏನಾಗೈತಪ್ಪ? ಇವರು ಗೌರ್ಮೆಂಟ್ ಇವ್ರು ಕಾರ್ ಕೊಟ್ಟೈತೆ, ಡೀಸೆಲ್ ಕೊಟ್ಟೈತೆ, ಇವ್ರಿಗೆ ಪೇಮೆಂಟು ಕೊಡ್ತೈತೆ, ಇವ್ರಿಗೆ ಬಂದು ಮಾಡೋಂಥ ಕೆಲಸ ಏನು ಇವರು? ಇಂಥ ರಾಜಕಾರಣಿಗಳು ನಮ್ಗೆ ಯಾಕೆ ಬೇಕು? ಬ್ಯಾಡ ಇವರು. ಅವ್ರಿಂದ ಈ.